ಅಗ್ನಿಸಾಕ್ಷಿ ಸೀರಿಯಲ್ ಮೂಲಕ ಮನೆಮಾತಾಗಿರುವ ಸನ್ನಿಧಿ ಖ್ಯಾತಿಯ ನಟಿ ವೈಷ್ಣವಿ ಗೌಡ ಅವರು ಪ್ರಸ್ತುತ ಸೀತಾರಾಮ ಧಾರಾವಾಹಿಯ ಪ್ರಮುಖ ಪಾತ್ರದಿಂದ ಬಹಳಷ್ಟು ಹೆಸರುವಾಸಿಯಾಗಿದ್ದಾರೆ. ಇದೀಗ ಅವರು ತಮ್ಮ ಜೀವನದ ಹೊಸ ಹಂತಕ್ಕೆ ಕಾಲಿಟ್ಟಿದ್ದಾರೆ. ಏರ್ಫೋರ್ಸ್ ಅಧಿಕಾರಿ ಅಂಕುಲ್ ಮಿಶ್ರಾ ಅವರೊಂದಿಗೆ ಇಂದು ವೈಷ್ಣವಿ ಗೌಡ ಅವರು ಎಂಗೇಜ್ಮೆಂಟ್ ಆಗಿದ್ದಾರೆ. ಈ ಸುಂದರ ಮತ್ತು ಅದ್ದೂರಿ ಸಮಾರಂಭವು ನೆರವೇರಿದೆ. ದಿನದ ಆರಂಭದಲ್ಲಿ ಆಪ್ತ ಕುಟುಂಬ ಸದಸ್ಯರ ಸಮ್ಮುಖದಲ್ಲಿ ಸಾಂಪ್ರದಾಯಿಕ ನಿಶ್ಚಿತಾರ್ಥ ಶಾಸ್ತ್ರವು ನಡೆಯಿತು. ಸಂಜೆಯ ಕಾರ್ಯಕ್ರಮವು ಮೋಹಕ ಮತ್ತು ಕನಸುಗಳಂತೆ ಇತ್ತು. ವೈಷ್ಣವಿ ಅವರು ಕ್ರೀಮ್ ಕಲರ್ ಗೌನ್ನಲ್ಲಿ ಅದ್ಭುತವಾಗಿ ಕಾಣುತ್ತಿದ್ದರೆ, ಅಂಕುಲ್ ಅವರು ಕ್ಲಾಸಿಕ್ ಸಾಂಪ್ರದಾಯಿಕ ಸೂಟ್ನಲ್ಲಿ ಅವರಿಗೆ ಪೂರಕವಾಗಿದ್ದರು. ಈ ವರ್ಷದ ಆರಂಭದಲ್ಲಿ ಬೆಂಗಳೂರು ಏರ್ ಶೋ ಸಂದರ್ಭದಲ್ಲಿ ವೈಷ್ಣವಿ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ನೀಡಿದ ಸುಳಿವುಗಳಿಂದ ಅವರ ಸಂಬಂಧದ ಬಗ್ಗೆ ಅಭಿಮಾನಿಗಳು ಊಹಿಸಿದ್ದರು. ಕಾರ್ಯಕ್ರಮದ ಚಿತ್ರವನ್ನು ಹಂಚಿಕೊಂಡ ಅವರು, "ಧನ್ಯವಾದಗಳು, ನಿಮ್ಮಿಂದಾಗಿಯೇ ಏರ್ ಶೋ ನೋಡಲು ಸಾಧ್ಯವಾಯಿತು, ಇದು ಅದ್ಭುತ ಅನುಭವವಾಗಿತ್ತು" ಎಂದು ಪರೋಕ್ಷವಾಗಿ ಅಂಕುಲ್ ಅವರ ಪಾತ್ರವನ್ನು ಉಲ್ಲೇಖಿಸಿದ್ದರು. ಈ ನಿಶ್ಚಿತಾರ್ಥದ ಸಂಭ್ರಮದಲ್ಲಿ ಕನ್ನಡ ಟೆಲಿವಿಷನ್ ಉದ್ಯಮದ ಹಲವಾರು ಪರಿಚಿತ ಮುಖಗಳು ಉಪಸ್ಥಿತರಿದ್ದರು. ಸೀತಾರಾಮದ ಸಹನಟಿ ಪೂಜಾ ಲೋಕೇಶ್, ನಟಿಯರಾದ ಜ್ಯೋತಿ ಕಿರಣ್, ರೀತು ಸಿಂಗ್, ಅಮೂಲ್ಯ ಗೌಡ ಮತ್ತು ಜಗದೀಶ್ ಅಂತೆ ಅನೇಕರು ಈ ಜೋಡಿಗೆ ಶುಭ ಹಾರೈಸಲು ಆಗಮಿಸಿದ್ದರು. ಹಿಟ್ ಧಾರಾವಾಹಿಗಳು ಮತ್ತು ರಿಯಾಲಿಟಿ ಶೋಗಳಲ್ಲಿನ ತಮ್ಮ ಅಭಿನಯದಿಂದ ವೈಷ್ಣವಿ ಅವರು ಜನಪ್ರಿಯತೆ ಗಳಿಸಿದ್ದಾರೆ ಮತ್ತು ಪ್ರಸ್ತುತ ಸೀತಾರಾಮದಲ್ಲಿ ಎಲ್ಲರ ಹೃದಯ ಗೆಲ್ಲುತ್ತಿದ್ದಾರೆ. ಅವರ ಯಶಸ್ವಿ ವೃತ್ತಿ ಮತ್ತು ವೈಯಕ್ತಿಕ ಜೀವನದಲ್ಲಿ ಈ ನಿಶ್ಚಿತಾರ್ಥವು ಮತ್ತೊಂದು ಮೈಲಿಗಲ್ಲಾಗಿದೆ. ನಟಿ ಹೊಸ ಅಧ್ಯಾಯಕ್ಕೆ ಕಾಲಿಡುತ್ತಿದ್ದಂತೆ ಅಭಿಮಾನಿಗಳು ಮತ್ತು ಸಹೋದ್ಯೋಗಿಗಳು ಸಾಮಾಜಿಕ ಮಾಧ್ಯಮದಲ್ಲಿ ಅಭಿನಂದನೆಗಳ ಮಹಾಪೂರವನ್ನೇ ಹರಿಸುತ್ತಿದ್ದಾರೆ. ಈ ಹೊಸ ಅಧ್ಯಾಯವು ಪ್ರೀತಿ, ಬದ್ಧತೆ ಮತ್ತು ಹೊಸ ಆರಂಭಗಳಿಂದ ತುಂಬಿರಲಿ ಎಂದು ಹಾರೈಸೋಣ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಹಾಗೇನೇ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಸಿನಿ ಅಡ್ಡಾ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.